ಜಗತ್ತಿನ ಮೂರ್ನಾಲ್ಕು ಜನ ರಾಜಕೀಯ ಮಹಾ ದುರಂತರು ಅಪಮೃತ್ಯು ಹೊಂದ್ತಾರೆ. ಬಹುದೊಡ್ಡ ಅಪಾಯ ಇದೆ. ಈ ವರ್ಷದಲ್ಲಿ ಮತಾಂಧತೆ ಹೆಚ್ಚಾಗ್ತದೆ. ಅದರಿಂದ ಒಂದ್ ದೊಡ್ಡ ಕಾಯಿಲೆ ಬರುತ್ತೆ. ಈ ವರ್ಷ ವಾಯು ಸುನಾಮಿ, ಜಲ ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಎಲ್ಲ ಕಡೆ ಇದೆ. ಹಿಮಾಲಯ ಗೌರಿಶಂಕರ ಶಿಖರ ಶಿವಶಿವ ಎಂದಿತ್ತು. ಹಿಮಾಲಯ ಸುನಾಮಿ ಆಗ್ತದೆ, ಅದು ಡೆಲ್ಲಿಗೆ ಬರ್ತದೆ, ಎಲ್ಲ ಕಡೆ ಅರ್ಥಕ್ವೇಕ್ ಆಗ್ತದೆ, ಮಳೆ ಜಾಸ್ತಿ ಆಗ್ತದೆ. ಜಗತ್ತಿನ ಮೂರ್ನಾಲ್ಕು ಜನ ರಾಜಕೀಯ ಮಹಾ ದುರಂತರು ಅಪಮೃತ್ಯು ಹೊಂದ್ತಾರೆ. ಎಲ್ಲ ದೇಶಗಳು ತಲ್ಲಣಗೊಳ್ತವೆ. ವಿಪರೀತವಾದ ಬಿಸಿಲು, ಒಲೆ ಉರಿದರೆ ನಿಲ್ಲಬಹುದು, ದರವರು ನಿಲ್ಲಕ್ಕಾಗಲ್ಲ, ಅಂತ ಬಿಸಿಲಿದೆ. ರಾಜಕೀಯ ಭವಿಷ್ಯ
ಲೋಕಲ್
ಸದ್ಯದಲ್ಲಿ ರಾಜಕಾರಣಕ್ಕೆ ಯಾವುದೇ ಬದಲಾವಣೆ ಇಲ್ಲ, ಯಾವ ತೊಂದರೆ ಆಗಲ್ಲ. ಸಂಕ್ರಾಂತಿವರೆಗೂ ಆಗಲ್ಲ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡನ್ನು ಹೇಳ್ತಾರೆ. ಒಂದು ಯುಗಾದಿ ಭವಿಷ್ಯ, ಇನ್ನೊಂದು ಸಂಕ್ರಾಂತಿ ಭವಿಷ್ಯ. ಯುಗಾದಿಯಲ್ಲಿ ಹೇಳ್ತಕ್ಕಂಥದ್ದು ಮಳೆ, ಬೆಳೆ, ಕೊರತೆಗಳು, ತಾಪತ್ರೆಗಳು, ಪ್ರಕೃತಿಯ ದೋಷ. ಆ ಸಂಕ್ರಾಂತಿ ಹೇಳ್ತಕ್ಕಂಥ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಅದು ಸಂಕ್ರಾಂತಿ ಭವಿಷ್ಯ. ಈ ಸಂಕ್ರಾಂತಿವರೆಗೂ ರಾಜಕೀಯ ಭವಿಷ್ಯ ನೋಡಿಲ್ಲ ನಾನು. ಅಲ್ಲಿವರೆಗೂ ರಾಜಕೀಯದಲ್ಲಿ ಏನಾಗಲ್ಲ.
ಸರ್, ಈಗ ಪಾಕಿಸ್ತಾನದ ಯುದ್ಧ ಅದ್ರ ಬಗ್ಗೆ ಏನ್ ಹೇಳಿ?
ನಾನು ಯುಗಾದಿಯಲ್ಲಿ ಮೊದಲೇ ಹೇಳಿದೆ, ಉತ್ತರದ ನಾಡಿನಲ್ಲಿ ಹಬ್ಬೀತು ಹಗೆಯ ಬೇಗೆ, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು. ನಾನು ಹೇಳಿದ ಒಂದು ವಾರದಲ್ಲಿ ಕಾಶ್ಮೀರದಲ್ಲಿ ಹಗೆ ಆಯ್ತು, ಮೃತ್ಯು ಆಯ್ತು. ಅದು ಎಲ್ಲ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ. ಮತ್ತೆ ಅದು ಜಗತ್ತಿನವರಿಗೆ ಹೋಗ್ತದೆ. ಬಹುದೊಡ್ಡ ಅಪಾಯ ಇದೆ. ಈ ವರ್ಷದಲ್ಲಿ ಮತಾಂಧತೆ ಹೆಚ್ಚಾಗ್ತದೆ. ಅದರಿಂದ ಒಂದ್ ದೊಡ್ಡ ಕಾಯಿಲೆ ಬರುತ್ತೆ. ಐದು ವರ್ಷ ಇರುತ್ತೆ. ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಜನರಿಗೆ.
ಈಗ ಎಲ್ಲರಿಗೂ ಮುಂದುವರೆದು
ಹೇಳಿದ ಐದು ವರ್ಷದವರೆಗೆ ಇದಕ್ಕೆ ಅವಕಾಶ ಇದೆ.
ಈಗ ರಾಷ್ಟ್ರ ಮಟ್ಟದಲ್ಲಿ ಏನಾದ್ರು ಬದಲಾವಣೆ ಆಗುತ್ತೆ ಸರ್?
ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.